ಮಧ್ಯ ಕರ್ನಾಟಕದ ಪವಾಡ ಪುರುಷ ಬೇಡಿದಷ್ಟು ನೀಡು ಭಿಕ್ಷೆ ಎಂಬ ವಚನ ಚಿತ್ರದುರ್ಗ ಜಿಲ್ಲೆಯ ನಾಯಕನಹಟ್ಟಿಯಲ್ಲಿ ನಡೆದಿದೆ. ಸಮಾಜ ಸುಧಾರಕ ಶ್ರೀ ಗುರುತಿಪ್ಪೇರುದ್ರಸ್ವಾಮಿ ಪ್ರವಚನ ನೀಡಿರುವುದಾಗಿದ್ದು, ಶ್ರೀ ಗುರುತಿಪ್ಪೇರುದ್ರಸ್ವಾಮಿ ಎನ್ನುವ ದೇವಸ್ಥಾನ ಹದಿನೈದನೇ ಶತಮಾನದಿಂದ ಚಿತ್ರದುರ್ಗ ಜಿಲ್ಲೆಯ ನಾಯಕನಹಟ್ಟಿಯಲ್ಲಿರುವ ಜನಪ್ರಿಯ ದೇವಾಲಯಗಳಲ್ಲಿ ಒಂದಾಗಿದೆ. ಸಮಾಜ ಸುಧಾರಕ ಶ್ರೀ ಗುರುತಿಪ್ಪೇರುದ್ರಸ್ವಾಮಿ ಮುಸ್ಲಿಂ ಭಕ್ತರಿಂದ ಭಾವೈಕ್ಯತೆಯಿಂದ ಕೂಡಿದ್ದು, ಎರಡೂ ಧರ್ಮದೊಂದಿಗೆ ಹಾಗೂ ಸಕಲ ಎಲ್ಲ ಜಾತಿ ವರ್ಗಗಳಿಂದಲೂ ಪೂಜಿಸಲ್ಪಡುವ ಕ್ಷೇತ್ರವಾಗಿದೆ ಎಂದು ಹೇಳಲಾಗುತ್ತದೆ. ಇನ್ನು ಅರ್ಚಕ ಪಿ ಟಿ ಶಿವಲಿಂಗಮೂರ್ತಿ ಮಾತನಾಡಿ, ಪ್ರತಿ ವರ್ಷದಂತೆ ಮಾರ್ಚ್ ತಿಂಗಳಲ್ಲಿ ಜಾತ್ರೆ ನಡೆಯುತ್ತದೆ. ಹಲವಾರು ಭಕ್ತಾದಿಗಳು ಸಂತಾನ ಇಲ್ಲದವರಿಗೆ ಸಂತಾನ ಭಾಗ್ಯವನ್ನ ಶ್ರೀ ಗುರು ತಿಪ್ಪೇರುದ್ರ ಸ್ವಾಮಿಗಳು ಕರುಣಿಸುತ್ತಾರೆ ಎಂದು ಹೇಳಿದರು.
ಈ ಒಂದು ಸ್ವಾಮಿಯ ಕ್ಷೇತ್ರದಲ್ಲಿ ಇದಕ್ಕೆ ಸಂಬಂಧಪಟ್ಟ ಮೂರು ಮಠಗಳಿದ್ದಾವೆ. ಒಳಮಠ, ಹೊರಮಠ ಮತ್ತು ಏಕಾಂತೇಶ್ವರ ಮಠ. ಇದು ಒಳಮಠವನ್ನು ದರ್ಬಾರ ಮಠ ಅಂತಿದ್ರೆ ಸ್ವಾಮೀಜಿ ಸ್ಥಳ. ಒಳಮಠ ಹೊರಮಠವನ್ನು ನಾವು ಐಕ್ಯವಾದ ಸ್ಥಳ, ಜೀವಂತ ಸಮಾಧಿ ಸ್ಥಳಕ್ಕೆ ನಾವು ಹೊರಮಠ ಅಂತೀವಿ. ಸ್ವಾಮಿಯ ತಪಸ್ಸು ಮಾಡಿದಂಥ ಸ್ಥಳವನ್ನು ಏಕಾಂತೇಶ್ವರ ಮಠ ಅಂತ ಮೂರು ಮಠಗಳಿದ್ದಾವೆ. ಸ್ವಾಮಿಯವರ ಸೋಮವಾರ ಅಂದರೆ ಪ್ರತಿ ಸೋಮವಾರ ಸ್ವಾಮೀಜಿಯವರು ಒಳಮಠದಿಂದ ಹೊರಮಠಕ್ಕೆ ನಾವು ಪಲ್ಲಕ್ಕಿಯಲ್ಲಿ ನಾವು ವಿಜೃಂಭಣೆಯಾಗಿ ಅಲಂಕಾರ ಮಾಡ್ಕೊಂಡು ಹೋಗ್ಬಿಟ್ಟು ಅಲ್ಲಿ ಪೂಜೆ ಪುನಸ್ಕಾರ ಮುಗಿಸ್ಕೊಂಡು ಮತ್ತೆ ಬಂದ್ಬಿಟ್ಟು ಉಳಿಸ್ತಕ್ಕಂಥ ಒಂದು ವಿಶೇಷವಾದ ನಾವು ವ್ಯವಸ್ಥೆಯಲ್ಲಿ ನಡೀತಾ ನಡ್ಕೊಂಡು ನಡೆಸ್ಕೊಂಡು ಬರ್ತಾ ಇದ್ದೀವಿ.